ನಾವು ಸುಮ್ಮನೆ ಬರ್ತಾ ಇದೀವಿ, ಬಡ್ಕೊಂತಾ ಇದೀವಿ, ಹೋಗ್ತಾ ಇದೀವಿ.
ಎಲ್ಲೆಲ್ಲಿ ಕಸ ಬಿದ್ದಿದೆ ನಾವು 20 ಗಂಟೆ ಫೋನ್ ಮಾಡಿ ನಾವ್ ಹೇಳಿ ನಾವು ಕೇಳ್ಕೊಂಡ್ರೆ ನಿಮ್ಗೆ ಹೇಳ್ಬೇಕು, ಅವ್ರಿಗೆ ಹೇಳ್ಬೇಕು, ಅವ್ರಿಗೆ ಹೇಳ್ಬೇಕು, ಅವ್ರಿಗೆ ಹೇಳ್ಬೇಕು, ಅವಾಗ ಬರೋದು. ಏನ್ ಸಿಸ್ಟಮ್ ಸರ್ ಇದು?
ಎರಡೂ ಕೈ ಚಪ್ಪಾಳೆ ಹೊಡೆದ್ರೆ ಮಾತ್ರ ನಾವು ಯಾವುದಾದ್ರೂ ಮಾಡೋಕ್ಕೆ ಸಾಧ್ಯ ಆಗ್ತದೆ. ಒಂದು ಕೈ ಚಪ್ಪಾಳೆ ಹೊಡೆದು ಆರ್ಡರ್ ಮಾಡಿದ್ರೆ ಪ್ರಯೋಜನ ಇಲ್ಲ.
ಸರ್, ಈಗ ನಾವು ಯಾರಾದ್ರೂ ಬಡವರು ಏನಾದ್ರು ಅಷ್ಟು ಮಾತ್ರ ತಗೊಂಬಂದ್ಬಿಟ್ಟು ಯಾರಾದ್ರೂ ಚರಂಡಿಗೆ ಬಿಟ್ಟಿದ್ರೆ ಅವ್ರನ್ನೇನ್ ಕರ್ಕೊಂಬಂದು ಇಲ್ಲಿ ನಿಲ್ಸೋವರೆಗೂ ಅಷ್ಟೇ, ಪೊಲೀಸ್ ಸ್ಟೇಷನ್ ವರ್ಗೂ ಕಲಿಸ್ತೀರಾ. ದೊಡ್ಡ ದೊಡ್ಡ ಚೌಡ್ರಿಗಳು ತಗೊಂಬಂದು ಇದಕ್ಕೆ ಬಿಟ್ಟಿದ್ದಾರೆ ಸರ್ ರಾಜಕಾಲುವೆಗೆ.
ಎಲ್ಲರೂ ಮಾಡ್ಬೇಕು. ಒಂದ್ ವಾರ್ಡಲ್ಲಿ ನಾನು ವಾಟರ್ ಮ್ಯಾನ್ ನಾವು ಇಬ್ಬರು ಇಟ್ಕೊಂತೀನಿ, ನಾನು ಬರೀ ಕುಡಿಯೋದ್ ಬಿಡ್ತೀನಿ, ಇನ್ನೊಂದು ಬಿಡಲ್ಲ ಅಂತ ಹೇಳೋದಿಲ್ಲ. ಆ ಥರ ಅವೆಲ್ಲ ನಡೆಯೋದೇ ಇಲ್ಲಪ್ಪ. ನೀವು ಸಂಬಳ ಎಷ್ಟು ಕ್ಲೀನಾಗಿ ಕೇಳ್ತೀರೋ ಕೆಲಸ ನಾವು ಹಂಗೆ ಕೇಳಬೇಕಾಗುತ್ತೆ. ಇಲ್ಲಿ ನೀವು ಕೆಲಸ ಮಾಡಿದಿರಾ, ಸೂಟು ಬುಟ್ಟು ಹಾಕೊಂಡು ಕೆಲವರೆಲ್ಲ ವಾಲ್ಗ್ಲೇ ಹಿಡಿಯೋದಿಲ್ಲ, ಸುಮ್ಮನೆ ಓಡಾಡ್ಕೊಂಡು ಇಟ್ಕೊಂಡು ಇಲ್ಲಿ ಸಂಬಳ ಬಂದು ಕೇಳಕ್ ಹೋದ್ರೆ ಯಾರು ಒಪ್ಪೋದಿಲ್ಲ ಇಲ್ಲಿ. ನಾವು
ಇಲ್ಲಿರೋ ಸಮಸ್ಯೆನ ನೋಡಿ, ಈಗ ಅವ್ರ ಪರವಾಗಿ ನಾವೆಲ್ಲ ಎದ್ದು ನಿಂತ್ಕೊಂಡು ಮಾತಾಡ್ತೀವಿ ಅಂದ್ರೆ ಅವ್ರಿಗೆ ಈ ರೂಲ್ಸ್ ಯಾರು ಮಾಡೋದು ಅಂತ ಗೊತ್ತಿಲ್ಲ.
ನಮ್ಮ ಸಮಸ್ಯೆ ಅಷ್ಟೇ, ನಮ್ಮ ಸಂಬಳ ಕೊಟ್ರೆ ನಾವು ಕೆಲಸ ಮಾಡ್ತೀವಿ, ನಾವು ಮಾಡ್ತಾ ಇದೀವಿ ಅಣ್ಣ ಕೆಲಸ.
ಅಲ್ಲ ಸರ್, ಫಸ್ಟ್ 20 ಜನಕ್ಕೆ ಫುಲ್ ಬಿಲ್ ಸಂಬಳ ಕೊಡಿಸಿ ಸರ್. ನೀವು 9 ಜನಕ್ಕೋಸ್ಕರ 21 ಜನ ಹೊಟ್ಟೆ ಮೇಲೆ ಹೊಡಿತಾ ಇದ್ರಲ್ಲ ಸರ್.
ಈ ಸಮಿತಿಲಿ ಒಂದು ನಿರ್ಣಯ ಮಾಡೋಣ, ನಮ್ಮ ನರಸಿಂಹಮೂರ್ತಿ ಸಾಹೇಬರಿಗೆ ಒಂದು ಟೀಮ್ ಲೀಡರ್ ಮಾಡಿ ಕಮಿಟಿ ಮಾಡೋಣ. 29 ಜನರಲ್ಲಿ ಯಾರು ಇಟ್ಕೊಬೇಕು, ಯಾರು ತೆಗಿಬೇಕು
ಅದು ಮಾಡೋದು ಒಳ್ಳೆ ಕೆಲಸ ಹೇಳ್ತೀನಿ. ಅವ್ರು 21 ಜನದಲ್ಲಿ ನಾವು ಉಳಿಸ್ಕೊಂಡೋ ಬದಲು ನೀವು ಹಂಗ್ ಮಾಡಿದ್ರೆ ಒಳ್ಳೇದಾಯ್ತೆ. ಅವ್ರು 20 ಜನ ಹೊಟ್ಟೆ ಮೇಲೆ ಇಲ್ಲ, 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 ನೋಡ್ರಿ, ಅದು ಸರ್, ನಿಮ್ಗೆ ಬೇಡ ಅಂದ್ಬಿಟ್ಟು ಅವ್ರೇ ನಿಮ್ಗೆ ಕಾರಣ 9 ಜನ ಮೇಲೆ ಇದ್ರೆ ನೀವು ಸ್ವಂತ ದುಡ್ಡು ಕೊಟ್ಟು ಮನೆ ಮಾಡ್ರಿ.
ಸದಸ್ಯರು ಅವ್ರು ಒಪ್ಕೊಂಡು ಮಾಡ್ಕೊಂಡಿರೋದು.
ನೀವ್ ಹೇಳ್ಬೇಡಿ, ಆ 9 ಜನ ಕಾರಣ ಇದ್ರೆ ಹೌದು ಸರ್, ನಿಮ್ಗೆ ಅವಶ್ಯಕತೆ ಇದ್ದಾಗ ನೀವು ನೋಡಿ, ಆ 9 ಜನ ಇಟ್ಕೊಬೇಕಾಗಿದ್ದಾಗ ನಿಮ್ ದುಡ್ಡಿಂದ ಕೊಡ್ರಿ ಅವ್ರ ಸಂಬಳ.
ಸರ್ ಹೇಳ್ತೀನಿ ಇರಿ ಸರ್.
ಹೌದು, ಅವ್ರು 20 ಜನ ದುಡ್ಡು ಇಟ್ಕೊಂಡಾಗ ಅವ್ರನ್ನ ಯಾಕೆ ಹೊರೆ ಮಾಡ್ತೀರಾ?
ಸರ್ ಇರಿ ಸರ್.
ನ್ಯಾಯ ಹೆಂಗ್ ಕೊಡ್ತಾರೆ? ಎಲ್ಲಿ ನ್ಯಾಯ? ಎಲ್ಲಿ ನ್ಯಾಯ? ಎಲ್ಲಿ ನ್ಯಾಯ? ಎಲ್ಲಿ ನ್ಯಾಯ?
ಸದಸ್ಯರೇ,
ಆ 21 ಜನ ಕರ್ಕೊಂಡ್ಬಂದು ಅವ್ರನ್ನ ಶೋಷಣೆ ಮಾಡ್ತಾರೆ. ಅವ್ರ ಮನೆ ನ್ಯಾಯ ಬಿಟ್ಕೊಳ್ತಾ ಇಲ್ವಲ್ಲ?
ಈಗ ಒಂದ್ ಕೆಲಸ
ಸದಸ್ಯರೇ, ಹೇಳಿ ಹೇಳಿ.
ಈಗ ಒಂದ್ ಕೆಲಸ ಸರ್, ಒಂದೇ ನಿಮಿಷ
ನೋಡಿ, ನೀವು ಫಸ್ಟ್ ಯಾರಿದ್ರೇನೆ ಗೊತ್ತಿಲ್ಲ ಸರ್. ಆ ಟೈಮಲ್ಲಿ ಡಿಸಿಷನ್ ತಗೊಂಡಿಲ್ಲ.
ಈಗ ಒಂದ್ ಕೆಲಸ ಮಾಡೋಣ ಸರ್.
ಆ 21 ಜನ 9 ಜನ ಪೋಷಣೆ ಮಾಡ್ಬೇಕಾ ಸರ್?
ಸರ್ ಒಂದೇ ನಿಮಿಷ. ಈ ಸಮಿತಿಲಿ ಒಂದು ನಿರ್ಣಯ ಮಾಡೋಣ, ನಮ್ಮ ನರಸಿಂಹಮೂರ್ತಿ ಸಾಹೇಬರಿಗೆ ಒಂದು ಟೀಮ್ ಲೀಡರ್ ಮಾಡಿ ಕಮಿಟಿ ಮಾಡೋಣ. 29 ಜನರಲ್ಲಿ ಯಾರು ಇಟ್ಕೊಬೇಕು, ಯಾರು ತೆಗಿಬೇಕು
ಸರ್, ಅದು ನಾವು ಮಾಡಿದ್ರೆ ತಪ್ಪಲ್ಲ ಸರ್. ಸರ್, ನಾವು ಮಾಡಿದ್ರೆ ತಪ್ಪಲ್ಲ. ಯಾರೋ ಅಧ್ಯಕ್ಷರು ಇನ್ನೊಬ್ರು ನಮ್ಗ್ ಬೇಕಾ ನಮ್ಗ್ ಬೇಕಾ ಎತ್ಕೊಂಡ್ಬಂದು ಎತ್ಕೊಂಡ್ಬಂದು. ನಾನೇನ್ ಮಾಡಿಲ್ಲ ಸರ್, ನಾನು ಯಾವತ್ತೂ ತೋರಿಸಿಲ್ಲ ಇಲ್ಲಿ. ನಾನು ಯಾಕೋ ಬಂದು ಯಾರು ತೋರಿಸಿಲ್ಲ, ನಾನು ಪ್ರಾಮಿಸ್ ಅಷ್ಟೇ ಮಾಡಿದ್ದೀನಿ. ನಾನು ಅಧಿಕಾರ ನಡೀತದೆ ಎತ್ಕೊಂಡ್ಬಂದು ತೋರಿಸಿಲ್ಲ. ಎಲ್ಲರೂ ಎತ್ಕೊಂಡ್ಬಂದು. ನಾನು ಅವ್ರ ಪರವಾಗಿ ನಾನು ಹೇಳ್ತೀನಿ ಸರ್, ನಾನು ಹೇಳ್ತೀನಿ, ನಾನು ಆ 21 ಜನ ಪರವಾಗಿ ಹೇಳ್ತೀನಿ ಸರ್.
ಈಗ ಸಮಸ್ಯೆ ಬಗೆಹರಿಸಬೇಕು.
ನಾವು ಮಾಡಿದ ತಪ್ಪಲ್ಲ ಸರ್, ನೀವು ಮಾಡಿದ ತಪ್ಪಲ್ಲ. ಏನ್ ಮಾಡ್ತೀರಾ? ಪ್ರತಿ ಮೀಟಿಂಗ್ ಅಲ್ಲಿ ಹೇಳ್ತೀರಾ, ಹೊರ್ಟೋಗ್ತೀರಾ. ಪ್ರತಿ ಮೀಟಿಂಗ್ ಅಲ್ಲಿ ಹೇಳ್ತೀರಾ, ಹೊರ್ಟೋಗ್ತೀರಾ. ಅಷ್ಟೇ.
ಅದೇ
ಇವಾಗ ನೀವು ಒಪ್ಕೊಂಡ್ರೆ, ಯಾರೋ ಬಾಧ್ಯತೆ ಒಪ್ಕೊಂಡ್ರಿ, 9 ಜನ ಸಂಬಳ ಕೊಡಿ, ಯಾರೋ ಒಪ್ಕೊಂಡ್ರಿ, ಅವ್ರು ಲಾಸ್ ಆಗಿರೋ ದುಡ್ಡು ಕೊಡ್ರಿ.
ಗಲಾಟೆ ಮಾಡೋದು ಅವಶ್ಯಕತೆ ಇಲ್ಲ.
ಇಷ್ಟು ಮೀಟಿಂಗ್ ಏನ್ ಮಾಡಿದಾರೆ? ಏನ್ ಮಾಡಿ ಇಷ್ಟು ಮೀಟಿಂಗ್ ಇಂದ?
ಅಲ್ಲಣ್ಣ, ಇಷ್ಟು ಮೀಟಿಂಗ್ ಎಲ್ಲ ಮಾತಾಡಿದ್ರಲ್ಲ, ಇವಾಗ ಹೇಳಿದ್ರಲ್ಲ ನಿಮ್ಗೆ.
ಸದಸ್ಯರೇ, 9 ಜನ ಸೇರಿಸ್ಬೇಕು ಅಂತಾನೆ ಮಾತಾಡ್ತಾ ಇರೋದು ಇವಾಗ, ಬೇರೆ ಏನಿಲ್ಲ.
ಸೇರ್ಸೋದಲ್ಲ ಸರ್, ಫಸ್ಟ್ 20 ಜನಕ್ಕೆ ಫುಲ್ ಫಿಲ್ ಸಂಬಳ ಕೊಡಿಸಿ ಸರ್. ನೀವು 9 ಜನಕ್ಕೋಸ್ಕರ 21 ಜನ ಓವರ್ ಟೈಮ್ ಹೊಡಿತಾ ಇದ್ರಲ್ಲ ಸರ್.
ಇವಾಗ 9 ಜನ 9 ಜನ 10ನೇ ತಾರೀಕು ಒಳಗಡೆ ಅವರು ಟೈಮ್ ತಗೊಂಡಿದ್ದಾರೆ.
ನೀವು ಅಲ್ಲ ರೀ.
10ನೇ ತಾರೀಕು ಒಳಗಡೆ.
ಇದೇ ಪ್ರತಿ ಮೀಟಿಂಗ್ ಅಲ್ಲಿ ಹೇಳ್ತಾನೆ ಇದ್ದೀರಾ, ಮಾಡ್ತಾನೆ ಇದ್ದೀರಾ, ಹೇಳ್ತಾನೆ ಇದ್ದೀರಾ, ಮಾಡ್ತಾನೆ ಇದ್ದೀರಾ.
10ನೇ ತಾರೀಕು ಒಳಗಡೆ ಟೈಮ್
ಸುಮ್ನೆ ಯಾಕೆ ಹೇಳ್ತೀರಾ ರೀ?
ಅಲ್ಲಲ್ಲ, ಹೇಳೋದು ಸದಸ್ಯರೇ, ಈಗ ನಮ್ಮಲ್ಲಿ
10ನೇ ತಾರೀಕು ಮೊನ್ನೆ ನಿಮ್ಮ ಮುಂದೆ ತಗೊಂಡಿದ್ದಾರಲ್ಲ.
ಊರಿಗೆ ಗೊತ್ತದು. ತಿಳ್ಕೊ ಸ್ವಲ್ಪ. ಅದಕ್ಕೆ ಬೇರೆ ರೂಟಲ್ಲಿ ಹೋಗಿ ಮಾಡುವಂತ ಕಮಿಷನರ್ ಹೇಳಿದೀನಿ, ಈಗ ಹೇಳಿದೀನಿ. ಅವರು ವರ್ಷದಿಂದ ಮಾಡ್ತಾರೆ. ಟೆಂಡರ್ ಆಗ್ಲಿ ಸರಿ, ಟೆಂಡರ್ ಮೇಲೆ ಮಾಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಅದಕ್ಕೂ ಈಗ ಬೇರೆ ಹೇಳಿದೀನಿ. ತಿಂಗಳು ಎಷ್ಟು ತಿಂಗಳು?
ಅಧ್ಯಕ್ಷರೇ, ನೀವು ಅಧ್ಯಕ್ಷರಾಗ 5 ವರ್ಷ ಆಯ್ತು ಅಧ್ಯಕ್ಷರೇ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಇರು. ತಿಳ್ಕೊ ಸ್ವಲ್ಪ ಹೇಳೋಣ. ಈ ತಿಂಗಳು ಲಾಸ್ಟು, ನೆಕ್ಸ್ಟ್ ಕರಿಬೇಕಾದ್ರೆ 29, 21 ಪ್ಲಸ್ 8 ಜನದ್ದು 29 ಜನ ಕರಿತೀನಿ ಅಂತ ಅವ್ರು ಹೇಳಿದ್ದಾರೆ. ಅದಕ್ಕೂ ನಾನು ಹೇಳಿದ್ದೀನಿ, ಈಗ ಕರೀಲಿಲ್ಲ ಅಂದ್ರೆ ನೋಡಿ ಚೆನ್ನಾಗಿರೋದಿಲ್ಲ ಅವ್ರು.
5 ವರ್ಷಗಳಿಂದ ಈ ಮಾತು ಕೇಳಿ ಕೇಳಿ ನನಗೆ ಬೇಜಾರಾಗಿದೆ. ಅವ್ರೇನ್ ಮಾಡ್ತಾರೆ?
ಒಂದು ವರ್ಷದಿಂದ ಸುಮ್ನೆ ಕೊಟ್ಟಿಲ್ಲ 2 ವರ್ಷ ನಿಮ್ಗೆ.
ಆಯ್ತು, ನೋಡ್ತಾನೆ, ಏನ್ ಮಾಡ್ತಾರೆ?
ಒಂದು ವರ್ಷದಿಂದ ಮಾತ್ರ.
ಇಲ್ಲ, 5 ವರ್ಷ ಅಂತ ಇದೆ, 1 ವರ್ಷ ಅಂತ ಇದ್ದಾರೆ.
ಮಾಡೋದಕ್ಕೆ ಮಾಡ್ತಾ ಇಲ್ಲ ಅವ್ರ್ನ.
ಅವ್ರು ಹೇಳ್ತಾ ಇದಾರಲ್ಲ, 1 ವರ್ಷ ಅಂತ, ನೀನ್ ಯಾಕೆ 5 ವರ್ಷ ಹೇಳ್ತೀಯ?
ಆಯ್ತು, ಕೂತ್ಕೊಳ್ಳಿ ಸದಸ್ಯ.
ಜನ ಒಳ್ಳೇದಾಗಬೇಕು, ಅವ್ರು ಬೇರೆ ರೂಟ್ ಹೇಳಿದ್ರೆ.
ಇದು ನಮ್ಮ ರಾಮಚಂದ್ರಪ್ಪ ರಿಟೈರ್ಡ್ ಆದಾಗಿಂದ ಅವರಿಗೆ ಸಂಬಳ ಬರ್ತಿತ್ತು. ಅದಕ್ಕೆ ಮುಂಚೆ ಎಲ್ಲ ಬರ್ತಿತ್ತು.
ಆಯ್ತು, ನಿಮ್ಗಿನ ಹೆಚ್ಚಾಗಿ ಮಾಜಿ ಅಧ್ಯಕ್ಷರು ಎಲ್ಲರೂ ನಿಮ್ಮ ಬಗ್ಗೆ ಕಾಳಜಿ ಜಾಸ್ತಿ ಇದ್ದಾರೆ. ಮುಂದಿನ ತಿಂಗಳ ಗ್ಯಾರಂಟಿ ನಿಮಗೆ ಮಾಡಿಸ್ಕೊಡ್ತೀವಿ. ಆಯ್ತು.
ಕೆಲಸ ಪಾಪ.
ಮುಂದಿನ ತಿಂಗಳು ಗ್ಯಾರಂಟಿ ಹೋಗಿ.
ನೋಡ್ರಿ ಅರುಣ್ ಅವ್ರೆ, ಯಾರ ಕೆಲ್ಸ ಯಾವ ವಾರ್ಡಲ್ಲಿ ಯಾವ ಸದಸ್ಯರು ತಿಳ್ಕೊಳ್ಳಿ, ಯಾವ ವಾರ್ಡಲ್ಲಿ ಏನ್ ಕೆಲಸ ಮಾಡ್ತಾರ ವಾಟರ್ ಮ್ಯಾನ್ ಸುಮ್ಮನೆ ಸಂಬಳ ತಗೊಂಡು ಅವ್ನು ಕಿತ್ತು ಬಿಸಾಕ್ರಿ ನೋಡೋಣ. ಅದೇನೋ ಹೇಳ್ರಿ ನಮ್ಮ ಮುಂದೆ. ಏನಕ್ಕೆ ಅಂತವ್ರಿಗೆಲ್ಲ ಸಂಬಳ ಕೊಡ್ತೀರಾ? ಯಾರ ಕರೀರಿ, ನಾವೇ ಹೇಳ್ತೀವಿ. ಬೇಕಾದ್ರೆ ನೀವು ಹೇಳಿ ನಿಮಗೆ ನೋಡಿ ಸ್ವಾಮಿ,
ಯಾವ ಕೌನ್ಸಿಲರ್ಗಳು ಬಿಟ್ಕೊಳಲ್ಲ ಸರ್.
ಯಾರು ಬಿಟ್ಕೊ ಕೆಲಸ ಮಾಡಿದ್ರೆ ಬಿಟ್ಕೊಡ್ತಾರೆ.
ಅದಕ್ಕೆ ನಿಮಗೆ ಅವ್ರಿಗೆ ಬೇಕಾ, ನನಗೆ ಬೇಡಪ್ಪ, ನಿಮಗೆ ಬೇಕಾ?
ಸರ್ ಕೆಲಸ ಮಾಡೋ ಮಾಡಿಸಿ ಸರ್, ಕೆಲಸ ಮಾಡ್ಲೇಬೇಕು.
ನಮ್ ಬೇರೆಯವ್ರಿಗೆ ಹಾಕಿ ಸರ್, ಹೋಗ್ಲಿ.
ನಾನು ನೋಡಿ ನನ್ನ ವಾರ್ಡಲ್ಲಿ ಒಬ್ಬ ಕಿತ್ತು ಬಿಸಾಕಲ್ಲ, ಆಡಿಸಿ ಕಿತ್ತಾಕಿ ಬರೀ ಕೆಲಸ ಮಾಡೋರಿದ್ದಾರೆ.
ಬೇರೆಯವ್ರಿಗೆ ಹಾಕಿ ಸರ್.
ನಮ್ ನಿರುದ್ಯೋಗಿಗಳು ಪಾಪ ದಂಡೆ ಅಲಿತಾ ಇದಾರೆ ನಮ್ ಕಡೆ. ಪಾಪ ಮಾಡ್ಕೊಂತಾರೆ ಬಿಡಿ ಇವ್ರು ಕೆಲಸ ಮಾಡೋರು. ಇವಾಗ ನಿಮ್ಮಲ್ಲಿ ಸೇರ್ಸೇ ಇಲ್ಲ, ನಮ್ಮಲ್ಲಿ ನಮ್ಮ ಮಾಡೋ ನಾವು ಇಬ್ಬರು ನಿಂತ್ಕೊಂಡು ನಾವೇ ಮಾಡ್ಕೊಂತ ಇದೀವಿ. ಪಾಪ ನಿಮ್ಮಲ್ಲಿ ಅವ್ರಿಗೆ ಸಂಬಳ ತಗೊಳಲ್ಲ.
ಚಂದ್ರ ವಾರ್ಡಾಗ ಅವರೇ
ಯಾರು ಇದು ಮಾಡ್ಕೊಂತಾರೆ ಅವರು?
ನಮ್ಮ ವಾರ್ಡಲ್ಲಿರೋರು ವಾಲ್ ಮೇಲೆ ಯಾರು ಸಂಬಳನೇ ತಗೊಂತಾರೆ, ಎಲ್ಲ ರಿಟೈರ್ಡ್.
ಮತ್ತೆ ಆ ತರ ಒಂದ್ 15 ವಾರ್ಡಲ್ಲಿ ಮಾಡ್ತಾ ಇಲ್ಲ ಅಂದ್ರೆ ಇನ್ನಿಲ್ಲ, ಇವ್ರು ಎಲ್ಲಿ ಹೋಗ್ತಾ ಇದಾರೆ ಸರ್? 29 ಜನ ಕೆಲಸ ಎಲ್ಲಿ ಮಾಡ್ತಾರೆ ಅವ್ರು?
ಎರಡನೇ ವಾರ್ಡಲ್ಲೂ ಅವರೇ ಸಪರೇಟ್.
ಹೌದು, ಯಾರು ನಮ್ಗೆ ಹೇಳ್ರಿ. ನಮ್ಗೆ ನಾನ್ ಅದ್ರ ಬಗ್ಗೆ ನೀನ್ ಹೇಳೇ ಹೇಳ್ತೀವಿ. ನೀವೆಲ್ಲ ಅಂತ ಸಮರ್ಥನೆ ಮಾಡ್ಕೊಂಡು ಅಂತ ಅವ್ರನ್ನೆಲ್ಲ ಇದ್ ಮಾಡಿರೋದು. ನಾವೇನ್ ಸಂಬಳಗಳು 21 ಜನ ಕೊಡಕ್ ಹೇಳಿ ಅಷ್ಟೇ. ನಾವು ಅದ್ರ ಬಗ್ಗೆ ಕೆಲಸ ಮಾಡಿದ್ರೆ ಸಂಬಳ ಸರ್, ಕೆಲಸ ಮಾಡಿದ್ರೆ ಸಂಬಳ ಕೊಡಿ ಅಂತ ನಾವೇನ್ ಹೇಳಲ್ಲ ಸರ್. ಇನ್ನು ಅವರು ಇವರೆಲ್ಲ ಸೇರ್ಸ್ಕೊಡ್ತಾರೆ. ಹೆಂಗ್ ಗೊತ್ತಾ ಸರ್, ನಾನು ನಡೀತಾ ಇದೆ, ನಾನು ಅವ್ರನ್ನ ಕರ್ಕೊಂಬಂದ್ ಸೇರ್ಸೋದು.
ಅಲ್ಲ, ನೀವು ವಾಟರ್ ಮ್ಯಾನ್ಗಳು ಎಲ್ಲ ಸದಸ್ಯರು ನೋಡಿ, ಕೆಲವು ವಾರ್ಡ್ಗಳಲ್ಲಿ ಸದಸ್ಯರು ಪಾಪ ನೋಡೇ ಇಲ್ಲ ಅಂತ ನೀವು ವಾಟರ್ ಮ್ಯಾನ್ಗಳನ್ನ. ನೀವೆಲ್ಲ ಕೆಲಸ ಮಾಡ್ತಾ ಇಲ್ಲ, ಸುಮ್ಮನೆ ಸಂಬಳ ಮಾಡಕ್ ಮಾತ್ರ ಇಷ್ಟು ಮಾಡಕ್ ಬರ್ತೀರಾ ಅಂತ.
ಈಗ ಅಂತಾರದಲ್ಲಪ್ಪ, ಈಗ ಏನ್ ಗೊತ್ತಾ ಇರೋದು, ವಾರದಲ್ಲಿ 10 ದಿನಕ್ಕೊಮ್ಮೆ ಕೆಲಸ ನೀರ್ ಬರುತ್ತೆ. ಅಲ್ಲಿ ಒಂದಿನ ನೀರ್ ಬಿಡ್ತೀರಾ, ಬಾಕಿ ದಿನ ಏನ್ ಮಾಡ್ತೀರಾ?
ಬೋರ್ವೆಲ್ ಕುಡಿಯೋ ನೀರು ಬಿಡೋರು ಮಾತ್ರ ಸಪ್ರೇಟ್ ಬನ್ರಿ.
ಇರುತ್ತೆ.
ನೀವು ಎರಡು ಬಿಡೋರು ಇನ್ ಸಪ್ರೇಟ್, ಒಂದೇ ಕುಡಿಯೋ ನೀರು ಬಿಡೋರು ಮಾತ್ರ ಸಪ್ರೇಟ್ ಇರ್ರಿ.
ಹೋಗ್ರಪ್ಪ ಹಿಂದಕ್ಕೆ, ಲೈನ್ ಸಪರೇಟ್.
ಈ ಕಾನೂನು ಇವರೇ ಮಾಡ್ಕೊಂಡಿದ್ದ, ನೀವು ಮಾಡಿದ್ದ?
ಬೋರ್ವೆಲ್ ಬಿಡೋರು ಮಾತ್ರ ಸಪ್ರೇಟ್.
ನೋಡಪ್ಪ, ಇದು ನಗರಸಭೆ, ಕುಡಿಯೋ ನೀರು ಬೇರೆ ಅವ್ರಿಗೆ ವಾಟರ್ ಮ್ಯಾನ್, ನಿಮ್ಮ ಸಂಬಳ ಬೇರೆ ವಾಟರ್ ಮ್ಯಾನ್ ಇಲ್ಲ. ಎಲ್ಲಾರು ಮಾಡ್ಬೇಕು. ಒಂದು ವಾರ್ಡಲ್ಲಿ ನಾನು ವಾಟರ್ ಮ್ಯಾನ್ ನಾವು ಇಬ್ಬರು ಇಟ್ಕೊಂತೀನಿ, ನಾನು ಬರೀ ಕುಡಿಯೋದ್ ಬಿಡ್ತೀನಿ, ಇನ್ನೊಂದು ಬಿಡಲ್ಲ ಅಂತ ಹೇಳೋದಿಲ್ಲ. ಆ ಥರ ಅವೆಲ್ಲ ನಡೆಯೋದೇ ಇಲ್ಲಪ್ಪ. ನೀವು ಸಂಬಳ ಎಷ್ಟು ಕ್ಲೀನಾಗಿ ಕೇಳ್ತೀರೋ ಕೆಲಸ ನಾವು ಹಂಗೆ ಕೇಳಬೇಕಾಗುತ್ತೆ. ಇಲ್ಲಿ ನೀವು ಕೆಲಸ ಮಾಡಿದಿರಾ, ಸೂಟು ಬುಟ್ಟು ಹಾಕೊಂಡು ಕೆಲವರೆಲ್ಲ ವಾಲ್ಗಳೇ ಹಿಡಿಯೋದಿಲ್ಲ, ಸುಮ್ಮನೆ ಓಡಾಡ್ಕೊಂಡು ಇಟ್ಕೊಂಡು ಇಲ್ಲಿ ಸಂಬಳ ಬಂದು ಕೇಳಕ್ ಹೋದ್ರೆ ಯಾರು ಒಪ್ಪೋದಿಲ್ಲ. ಇಲ್ಲಿ ನಾವು ಇವಾಗ ನಿಮ್ಮ ಪರವಾಗಿ ನಾವು ಮಾತಾಡ್ಬೇಕು, ನೀವು ಹಂಗೆ ಕೆಲಸ ಮಾಡಿರ್ಬೇಕು. ಅಲ್ಲ ರೀ, 31 ವಾರ್ಡಕ್ಕೆ 29 ಜನ ಇದ್ದೀರಾ. ಒಂದು ವಾರ್ಡ್, ನನ್ನ ವಾರ್ಡಲ್ಲಿ ಒಬ್ಬನೇ ವಾಟರ್ ಮ್ಯಾನ್ ಬಿಡ್ತಾನೆ, ಮಿಕ್ಕಿದವ್ರು ಎಲ್ಲಿ ಹೋಗ್ತೀರಾ ನೀವು? ಒಂದೊಂದು ವಾರ್ಡಲ್ಲಿ ಇಬ್ಬರು ಇದ್ದಾರೆ, ಎಲ್ಲಿದ್ದೀರಾ ಮಿಕ್ಕಿರೋಲ್ಲ?
ಸರ್, ಇವಾಗ ಏನಾಗಿದೆ ಅಂತಂದ್ರೆ ವಾರ್ಡ್ ವಿಂಗಡಣೆ ಮಾಡುವಾಗ ಏನ್ ಮಾಡಿದ್ರೆ ಒಂದೇ ವಾರ್ಡಲ್ಲಿ 3 ವಾರ್ಡ್ ಮಿಕ್ಸ್ ಆಗಿದೆ. 24ನೇ ವಾರ್ಡ್ ಅಲ್ಲ, ವಾರ್ಡ್ ನಂಬರ್ 1,
ಈ ಕಡೆ ಬಾ, ಜಾಗ
ವಾರ್ಡ್ ನಂಬರ್ 1 ಮತ್ತು 24 ಮತ್ತು 2 ಈ ತರ 3 ಮಿಕ್ಸ್ ಆಗ್ತದೆ. ಅವಾಗ ಏನಾಗ್ತದೆ ಅಂದ್ರೆ, ನಾನು ಇವಾಗ ವಾರ್ಡ್ ನಂಬರ್ 1ರಲ್ಲಿ ನಾನು ಕೆಲಸ ಮಾಡ್ತಾ ಇರೋದು, ಆ ಕಡೆ ಒಬ್ರು, ಅದರಿಂದ ಒಂದೇ ವಾರ್ಡಲ್ಲಿ
ಅದು ಓಕೆ, ಅದು ನೀವೇ ಮಾಡ್ಕೊಡೋದ? ಅವ್ರಿಬ್ರು ಇದ್ದಾರಲ್ಲ, ಅವ್ರು ಮಾತ್ರ ನೀವು ಕೇಳಲ್ವಾ? ನೀವೇನಪ್ಪ ಹಾಕಿದ್ರೆ ಇವ್ರನ್ನ?
ನಾವು ಹಾಕಿಲ್ಲ, ಮೊದಲಿಂದ.
ಯಾಕೆ ಚೇಂಜ್ ಮಾಡಬಾರ್ದು? ನಿಮ್ಗೆ ಅಧಿಕಾರ ಇಲ್ವಾ ಚೇಂಜ್ ಮಾಡಕ್ ಅವ್ರನ್ನ?
ಒಂದ್ ವಾರ್ಡ್ಗೆ ಇಬ್ಬರು.
ಅಲ್ಲ ರೀ, ಎಲ್ಲೆಲ್ಲಿ ಇಬ್ರಿಬ್ರು ಇದಾರೆ ಕೆಲಸ ಮಾಡಿ ಮಾಡ್ದಿರೋ ವಾರ್ಡ್ಗೆ ಹಾಕ್ರಿ ನೀವು. ಯಾರು ಕೆಲಸ ಮಾಡಲ್ಲ ಅಂತ ಹೇಳಿ ಕಳ್ಸ್ರಿ ಅವ್ರನ್ನ. ಓಪನ್ ಆಗಿ ಹೇಳ್ರಿ ನೀವು. ನಾವೇ ನೋಡ್ರಿ
ಹೇಳಿ ಹೇಳಿ.
ಓಲ್ಡ್ ಸಿಟಿಯಲ್ಲಿ ಮೊದಲಿನಿಂದ ಏನಾಗಿದೆ
ಹೇಳಿ
ಸರ್, ಈಗ ನನ್ನ ವಾರ್ಡಲ್ಲಿ ಇಬ್ಬರು ವಾಲ್ಮ್ಯಾನು ರಿಟೈರ್ಡ್ ವಾಲ್ಮ್ಯಾನ್ ಓಡಿಸ್ತಾ ಇದ್ದಾರೆ. ಬೇರೆ ಪಕ್ರು ಕೇಳೋಣ ಜನ ಇಲ್ಲ ಅಂತಾರೆ. ಈಗ ಇಲ್ಲಿರೋ ಸಮಸ್ಯೆನೇ ನೋಡಿ, ಈಗ ಅವ್ರ ಪರವಾಗಿ ನಾವೆಲ್ಲ ಎದ್ದು ನಿಂತ್ಕೊಂಡು ಮಾತಾಡ್ತೀವಿ ಅಂದ್ರೆ ಅವ್ರಿಗೆ ಈ ರೂಲ್ಸ್ ಯಾರು ಮಾಡಿದ್ರು ಅಂತ ಗೊತ್ತಿಲ್ಲ. ಕುಡಿಯೋ ನೀರು ಬಡೋರು ಕುಡಿಯೋ ನೀರೇ ಸಿಹಿ ನೀರು. ಈ ಲೆಕ್ಕದಲ್ಲಿ ಹೋದ್ರೆ ಈಗ 30 ಜನಕ್ಕೂ 30 ಜನ ಒಂದೊಂದು ವಾರ್ಡ್ ಕುಡಿಯೋ ನೀರು ನೋಡ್ಕೋಬಹುದು. ಕುಡಿಯೋ ನೀರು ಕೊಡೋದು ಎಷ್ಟು ದಿನಕ್ಕೊಂದ್ಸಲ?
ನೋಡ್ರಿ, ಹಂಗೆ ಎರಡು ವಾರ್ಡ್ ನೋಡ್ರಿ, ಯಾರೇ ಆಗ್ಲಿ ನೋಡಪ್ಪ, ನೀವು ಯಾರು ಮಾಡ್ತಾ ಇಲ್ಲ, ನೀವು ಅಷ್ಟೇ.
3 ದಿವಸಕ್ಕೊಂದ್ಸಲ.
ನೀವು ಕುಡಿಯೋ ನೀರು ಬಿಡೋದಿಲ್ಲ, ಆ ನೀರ್ ಬಿಡ್ತೀವಿ ಅವನ್ನೇ ಇಲ್ಲ. ಎರಡು ನೀವು ಒಂದ್ ವಾರ್ಡ್ ಮೇಲೆ ಎರಡು ನೀನೇ ಮಾಡ್ಕೊಂಡ್
ಸಂಬಳ ಬೇಕಾದ್ರೆ ಕೆಲಸ ಮಾಡಲೇಬೇಕು.
ಮಾಡೋರು
ಆ ಥರ ಒಪ್ಪಿಗೆ ಇದ್ರೆ ಯಾರನ್ನ ಅರ್ಜಿ ಕೊಡ್ಬೋದು,
ಇಲ್ಲ ಅಲ್ಲಿ.
ಅಣ್ಣ ಒಂದ್ ನಿಮಿಷ ಸರ್, ಈ ಎರಡು ಕೆಲಸ ಮಾಡಕ್ ಅವ್ರಿಗೆ ಒಪ್ಪಿಗೆ ಇದ್ರೆ ಅರ್ಜಿ ತಗೊಳ್ಳಿ, ಇಷ್ಟ.
ಏ ಹೇಳ್ರಿ, ಏನ್ ಸಮಸ್ಯೆ ನೋಡಿ. ನಾಳೆ ದಿವಸ ಅವ್ರ ಮುಂದೆ ಇಲ್ಲ ಅಂತ ಹೇಳ್ಬಾರ್ದು ಮತ್ತೆ ಇಬ್ರು.
ಅರ್ಜಿ ಕೊಡಕ್ಕೆ ಒಪ್ಪಿಗೆ ಇದೆ
ಹೇಳ್ರಿ ಅವ್ರಿಗೆ.
ಸರ್, ಒಂದೇ ನಿಮಿಷ ಅರುಣ್, ಲಿಸ್ಟ್ ಮಾಡಿ ಯಾರ್ಯಾರು ಏನೇನು ವರ್ಕ್ ಮಾಡ್ಬೇಕು ಮಾಡಿ. ಅದಾದ್ಮೇಲೆ ಜಕ್ಕಲ್ ಮಡುಗು ರುಟೀನ್ ಇದು ಮಾಡಿ, ರೋಸ್ಟರ್ ಮಾಡಿ. ವಾರಕ್ಕೊಮ್ಮೆ ಅಥವಾ 15 ದಿನಕ್ಕೊಮ್ಮೆ ಕಂಪಲ್ಸರಿ ಎಲ್ಲೂ ಹೋಗಿ ವರ್ಕ್ ಮಾಡಬೇಕು. ಆ ಥರ ಮಾಡಿ. ಯಾರು ಇಷ್ಟ ಇದ್ದಾರೆ ಅವ್ರು ವರ್ಕ್ ಮಾಡ್ತಾರೆ. ಕಷ್ಟ.
ಮೀಟಿಂಗ್ ಅಲ್ಲಿ ಮೇಲೆ
ಸರ್, ಪರ್ಮನೆಂಟ್ ಎಂಪ್ಲಾಯ್ ಎಷ್ಟು ಜನ ಇದ್ದಾರೆ ಸರ್?
ಹೋಗ್ತಾ ಇದೆ ಸರ್, ದಿನ ಬಿಟ್ಟು ದಿನ. ಸರ್, ದಿನ ಬಿಟ್ಟು ದಿನ.
ನೋಡ್ರಿ, ಯಾರಿಗೋ ನೋಡಿ ಅರುಣ್ ಅವ್ರೆ, ಯಾರಿಗೋ ಒಬ್ರಿಗೋ ಇಬ್ಬರಿಗೋ ಆರೋಗ್ಯ ಹೆಚ್ಚು ಕಡಿಮೆ ಇರೋರ್ಗೆ ಎಕ್ಸಿಬಿಷನ್ ಕೊಡಿ, ಎಲ್ಲರಿಗೂ ಕೊಡಕ್ ಹೋಗ್ಬೇಡಿ.
ನೋಡಿ, ಒಂದ್ ಮಾತು ಹೇಳ್ತೀನಿ, ಒಂದೇ ಒಂದು ವಿಚಾರ. ಇವಾಗ ಒಂದ್ ನಿಮಿಷ ಇಲ್ಲ, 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 ನೋಡಿ, ನಿಮ್ಗೆ ಸಂಬಳ ಇವಾಗ ಕಂಪಲ್ಸರಿ ಬೇಕು ಅಂತ ನಾವೆಲ್ಲ ಚರ್ಚೆ, ಅಣ್ಣ ಒಂದ್ ನಿಮಿಷ, ಅಣ್ಣ ಒಂದ್ ನಿಮಿಷ ಅಣ್ಣ. ಸಂಬಳ ಬೇಕು ಅಂತ ಎಲ್ಲ ಚರ್ಚೆ ಮಾಡ್ತಾ ಇದೀವಿ. ನಿಮ್ ಸಂಬಳ ಹೊಟ್ಟೆ ತುಂಬಾ ಬೇಕು ಅಂದ್ರೆ ನಮ್ಮ ಸ್ಟಾಫ್ ಅಲ್ಲಿ ನಮ್ಮ ಅಧಿಕಾರಿಗಳು ಏನ್ ಪಟ್ಟಿ ಕೊಡ್ತಾರೋ, ಎಲ್ಲೆಲ್ಲಿ ಯಾರ್ಯಾರು ಕೆಲಸ ಮಾಡ್ತಾರೋ ಆ ಫೈನಲ್ ಮಾಡಿದ್ಮೇಲೆ ನೀವು ಕೆಲಸ ಮಾಡಿ. ನಾವು ಬರೀ ಕುಡಿಯೋ ನೀರಿಗೊಬ್ರು, ಉಪ್ಪು ನೀರಿಗೊಬ್ರು ಅಂದ್ರೆ ಆಗಲ್ಲ.
ಇಲ್ಲ, ಆಗಲ್ಲ ಬಿಡಿ, ಅವೆಲ್ಲ ಕಾನೂನು.
ನಿಮ್ಗೆ ಹೊಟ್ಟೆ ತುಂಬಾ ಅನ್ನನೂ ಬೇಕು, ಕೆಲಸನೂ ಅರ್ಧ ಬೇಕಂದ್ರೆ ಹೆಂಗದು? ಕೆಲಸನೂ ಮಾಡಿ ಕರೆಕ್ಟ್ ಆಗಿ, ಸಂಬಳನೂ ಹಂಗೆ ಕೊಡ್ತಾರೆ.
ಇನ್ನೊಂದು ಸರ್, ಯಾರಾದ್ರೂ ನೋಡಿ, ಇನ್ನೊಂದಪ್ಪ, ನೀವ್ ಯಾರು ವಾಟರ್ ಕೆಲಸನೇ ಮಾಡ್ದಿರಾ, ಸುಮ್ನೆ ಯಾರನ್ನೋ ಇಕ್ಕಿ ಓಡಾಡ್ಕೊಂಡಿರೋರ್ಗಂತ ಅವ್ರು ಯಾರೋ ಇದ್ರು ಓಪನ್ ಆಗಿ ಹೇಳಪ್ಪ. ನೋಡ್ರಿ, ನೀವು ನಮ್ಮ ಹತ್ರ ಅವ್ರಿದ್ದಾಗ ಒಂದು ನಾವು ಕರೆಕ್ಟಾಗಿ ಹೇಳ್ಬೇಕು, ಇಲ್ಲ ಯಾರು ನೇರವಾಗಿ ಹೇಳ್ಬೇಕು. ಏನಿದ್ರು ಸಮಸ್ಯೆ ಇಲ್ಲ ಅಂತ ಹೇಳಿ ಸಮಸ್ಯೆ ಇರ್ಬೇಕು. ಯಾವ್ದು ಇಲ್ಲ ತಾನೇ? ಇವಾಗ ಅವ್ರು ಓಕೆ ಅಂತ ಇವಾಗೆಲ್ಲ ನಿಮ್ಗೆ ನೀವು ಒಪ್ಕೊಂತೀರ ಇವಾಗ ಅವ್ರು ಮಾಡ್ತೀನಿ ಅಂತ ಕೆಲಸ?
ನಮ್ಗೆ ಎಷ್ಟು ದಿನ ಲೀಸ್ಟ್ ಕೊಡ್ತಾರೆ ಕೇಳಬಹುದು.
ದೊಡ್ಡ ವಾರ್ಡ್ ಇರ್ಬೋದು, ಚಿಕ್ಕ ವಾರ್ಡ್ ಇರ್ಬೋದು, ಅವರು ಸರ್ ನಮ್
ಸರ್, ಏನ್ ಸರ್, ಅಲ್ಲ, ಎಷ್ಟು ದೊಡ್ಡ ವಾರ್ಡ್ ಇದ್ರೆ ಬೆಳಗ್ಗೆಯಿಂದ ಸಂಜೆ ಕೆಲಸ ಏನಿರ್ತದೆ ಸರ್ ಅಲ್ಲಿ?
ರೊಟೇಷನ್.
12-1 ಗಂಟೆಗೆಲ್ಲ ನೀರು ಕಂಪ್ಲೀಟ್ ಕೆಲಸನ ಆಗ್ಬಿಡ್ತದೆ. ಅರ್ಥ ಆಯ್ತಾ?
ಇನ್ನು ಅವన్నీ చెప్పకూడదు. ಇನ್ನು ಆಮೇಲೆ మాట్లాడు.
ಸಂಬಳನೂ ಬೇಕು ನಿಮ್ಗೆ, ಕೆಲಸನೂ ಮಾಡಲ್ಲ ಅಂದ್ರೆ.
అవంతా మాట్లాడు, చెప్పు, వాళ్ళు ఏమో చెప్పేది ఇను.
ಆಯ್ತು, ಇವಾಗ ನಿಮ್ ಸಮಸ್ಯೆ ನಿಧಾನಕ್ಕೆ ಕೇಳ್ರಪ್ಪ.
ಅಣ್ಣ, ನಮ್ಮ ಸಮಸ್ಯೆ ಅಷ್ಟೇ ಅಣ್ಣ, ನಮ್ ಸಂಬಳ ಕೊಟ್ರೆ ನಾವು ಕೆಲಸ ಮಾಡ್ತೀವಿ. ನಾವು ಮಾಡ್ತಾ ಇದೀವಿ ಅಣ್ಣ ಕೆಲಸ. ಕೇಳಿ ಬೇಕಾದ್ರೆ ನಮ್ ಕಂಪ್ಲೇಂಟ್ ಏನಾರ ಇದ್ರೆ.
ನಿಧಾನಕ್ಕೆ ಇರ, ಇರ, ಇರ.
ಆಯ್ತು ಸದಸ್ಯರೇ, ಬಿಡಿ, ಆಯ್ತು.
ಅಣ್ಣ, ಇವಾಗ
ನಿಮಿಷ ಇರಪ್ಪ, ಮಾತಾಡ್ಲಿ.
ಆಯ್ತಾ, ಈಗ ನಿಮ್ಗೆ ಆದೇಶ ಮಾಡ್ಕೊಡ್ತಾರೆ ಏನೇನ್ ವರ್ಕ್ ಮಾಡ್ಬೇಕಂತ, ಆ ತರ ಮಾಡಿ, ಆಯ್ತಾ?
ಸರ್, ಬೋರ್ ನೀರ್ ಬಿಡ್ತಾ ಇದೀವಿ, ಕುಡಿಯೋ ನೀರ್ ಬಿಡ್ತಾ ಇದೀವಿ, ಜಕ್ಕಲ್ ಮಾಡೋ ಕೆಲ್ಸಕ್ಕೆ ಹೋಗ್ತಾ ಇದೀವಿ.
ಕೆಲಸ ಮಾಡ್ಲೇಬೇಕು, ಮಾಡ್ಲಿಲ್ಲ ಅಂದ್ರೆ ಹೆಂಗೆ?
ಮತ್ತೆ ಆಮೇಲೆ ಬೇರೆ ಏನ್ ಕೆಲಸ ಹೇಳ್ತಾರೆ ಎಲ್ಲ ಮಾಡ್ತಾ ಇದೀವಿ.
ನೀವು
ಈಗ ಕೇಳಿಪ್ಪ.
ಸುಮ್ಮನೆ.
ಯಾಕೆ
ಯಾರು ಹೆಡ್ ಕ್ವಾರ್ಟರ್ ಇಲ್ವಾ? ಹೆಂಗ್ ಕೆಲಸ ತಗೊಂತೀರಾ? ಅವ್ರು ಪಾಪ 10 ಗಂಟೆಗೆ ಬರ್ತಾರೆ. ಆ ಹೆಣ್ಮಕ್ಳು ಬೆಂಗಳೂರಿಂದ ಬರೋದು.
ಈಗ ಒಂದು ಪ್ರತಿ ವಾರ್ಡ್
ಅವ್ರನ್ನೇನ್ ಕೇಳ್ತೀರಾ?
ಮೊದ್ಲು ಇಲ್ಲೇ ಸಂಸಾರ ಇದು.
ಆಲ್ಟರ್ನೇಟ್ ಡೇಸ್ ವಿಸಿಟ್ ಮಾಡಬೇಕು, ಕನ್ಸರ್ನ್ ಇವ್ರಿಗೆ ಮೀಟ್ ಮಾಡಬೇಕು
ಸದಸ್ಯರು ಕರ್ಕೊಂಡು
ಸರ್,
ಈಗ ಈ ಹಿಂದಿನ ಸಭೆಯಲ್ಲಿ ಒಂದು ಮಾತುಕತೆ ಆಯ್ತು. ಏನು, ಆ ಚೌಡ್ರಿಗಳ್ದು ಏನಾಗಿದೆ ಎಲ್ಲ ತಗೊಂಬಂದು ಇದಕ್ಕೆ ಬಿಡ್ತಾ ಇದಾರೆ ಸರ್ ಮ್ಯಾನ್ಯುವಲ್ಗೆ, ಅದನ್ನ ಹೋಗಿ ಅಂತ. ಇವತ್ತಿನವರೆಗೂ ಯಾರಾದ್ರ ಬಗ್ಗೆ ಆಕ್ಷನ್ ತಗೊಂಡಿದ್ದೀರಾ ಸರ್? ಯಾರಾದ್ರೂ ನೋಟಿಸ್ ಕೊಟ್ಟಿದ್ದೀರಾ ಅದಕ್ಕೆ? ಇಲ್ಲ. ನಾವು ಸುಮ್ಮನೆ ಬರ್ತಾ ಇದೀವಿ, ಬಡ್ಕೊಂತಾ ಇದೀವಿ, ಹೋಗ್ತಾ ಇದೀವಿ. ಆ ಚೌಡ್ರಿ ಅವ್ರು ತಗೊಂಬಂದು ಇದಕ್ಕೆ ಬಿಟ್ಟಿದ್ದಾರೆ, ಮೈನ್ ಮೈನ್ ಇದಕ್ಕೆ ಬಿಟ್ಟಿದ್ದಾರೆ ಸರ್.
ನೋಡಿ ಉಮಾಶಂಕರ್,
ಈಗ ನಾವು ಯಾರಾದ್ರೂ ಬಡವರು ಏನಾದ್ರು ಅಷ್ಟು ಮಾತ್ರ ತಗೊಂಬಂದ್ಬಿಟ್ಟು ಯಾರಾದ್ರೂ ಚರಂಡಿಗೆ ಬಿಟ್ಟಿದ್ರೆ ಅವ್ರನ್ನೇನ್ ಕರ್ಕೊಂಬಂದು ಇಲ್ಲಿ ನಿಲ್ಸೋರ್ಗು ಅಷ್ಟೇ, ಪೊಲೀಸ್ ಸ್ಟೇಷನ್ ವರ್ಗೂ ಕಲಿಸ್ತೀರಾ. ದೊಡ್ಡ ದೊಡ್ಡ ಚೌಡ್ರಿಗಳು ತಗೊಂಬಂದು ಇದಕ್ಕೆ ಬಿಟ್ಟಿದ್ದಾರೆ ಸರ್ ರಾಜಕಾಲುವೆಗೆ.
ಈಗ ಉಮಾಶಂಕರ್, ಲಾಸ್ಟ್ ಟೈಮ್ ಚರ್ಚೆ ಆಗಿತ್ತು, ಆಕ್ಷನ್ ತಗೊಳ್ಳಿ ಅವ್ರ ಮೇಲೆ.
ಎಲ್ಲಿ ಸರ್ ಮೀಟಿಂಗ್ ಮುಂದೆ ಎಷ್ಟು ದಿನ? 2 ತಿಂಗಳಾಯ್ತು.
ಯಾವ ಚೌಟ್ರಿ?
ಶ್ರೀದೇವಿ ಮತ್ತೆ ಆ ಲೈನಲ್ಲಿ ಇರೋರೆಲ್ಲ ತಂದು ಮೇನ್ ರೋಡ್ ಬಿಟ್ಟಿದ್ದಾರೆ, ಮ್ಯಾನ್ಯುವಲ್ಗೆ ಹೋಗ್ತಾ ಇದೆ.
ಸರ್, ಎಲ್ಲರೂ ನೋಟಿಸ್ ಕೊಟ್ಬಿಡಿ ಸರ್.
ಎಲ್ಲರಿಗೂ ನಾನು ಬೇಕಾ ಬರ್ತೀನಿ, ಅವ್ರಿಗೆಲ್ಲ ನೋಟಿಸ್ ಕೊಟ್ಟು ಆಕ್ಷನ್ ತಗೊಳ್ಳೋಣ.
ಕೊಡಿ ಸರ್.
ಆಯ್ತಾ? ಈಗ
ಯಾಕಂದ್ರೆ ಅವರು 1 ಲಕ್ಷ 2 ಲಕ್ಷ ತಗೊಂತಾರೆ ಅವರು.
ಎಲ್ಲ ರಾಜಕಾಲುವೆ ಬಿಟ್ಟಿದ್ದಾರೆ ಸರ್. ಈಗ ನೀರು ಅದೇ ರೋಡಲ್ಲಿ ನೀರು ಹೋಗುತ್ತೆ.
ಸಾಹೇಬ್ರೆ, ಒಬ್ರು ಹೆಲ್ತ್ ಇನ್ಸ್ಪೆಕ್ಟರ್ ಬರಲ್ಲ ವಾರ್ಡ್ಗೆ, ನಮ್ಮ ಮೇಸ್ತ್ರಿಗಳಂತ ಹಾಕಿದ್ದಾರೆ, ಅವ್ರು ಕೂಡ ಬರಲ್ಲ. ನಾವೇ ವಾರ್ಡಲ್ಲಿ ಎಲ್ಲೆಲ್ಲಿ ಗುಣಿ ಗುಡಿಗಳು ಬಿದ್ದಿದೆ, ಎಲ್ಲೆಲ್ಲಿ ಎಲ್ಲೆಲ್ಲಿ ಕಸ ಬಿದ್ದಿದೆ, ನಾವು 20 ಗಂಟೆ ಫೋನ್ ಮಾಡಿ ನಾವ್ ಹೇಳಿ ನಾವು ಕೇಳ್ಕೊಂಡ್ರೆ ನಿಮ್ಗೆ ಹೇಳ್ಬೇಕು, ಅವ್ರಿಗೆ ಹೇಳ್ಬೇಕು, ಅವ್ರಿಗೆ ಹೇಳ್ಬೇಕು, ಅವ್ರಿಗೆ ಹೇಳ್ಬೇಕು, ಅವಾಗ ಬರೋದು. ಏನ್ ಸಿಸ್ಟಮ್ ಅದು? ಯಾವ ಸಿಸ್ಟಮ್ ಇಲ್ಲ. ಅವರು ಬರೋದಿಲ್ಲ, ಅವ್ರು ಹೋಗ್ಲಿ, ಅವ್ರು ಇಟ್ಕೊಂಡು ಅವ್ರೇನು ಹೆಣ್ಮಕ್ಳು ಅಂತೀರಾ ನೀವು 10 10 ಗಂಟೆಗೆ ಬರ್ಬೋದು, ಯಾವಾಗ ಹೋಗಿ 4 ಗಂಟೆಗೆ ಹೋಗ್ಬೋದು, ನಾವೇನು ಅದನ್ನು ಅಬ್ಜೆಕ್ಷನ್ ಮಾಡ್ತಾ ಇಲ್ಲ. ಅವ್ರ ಮೇಸ್ತ್ರಿಗಳ ಕೈಲಿ ಕೆಲಸ ಮಾಡಿಸ್ಬಾರ್ದು, ಮೇಸ್ತ್ರಿಗಳು ಬರೋದಿಲ್ಲ.
ಸರ್, ಮೇಸ್ತ್ರಿಗಳು
ಯಾರು ಮಾಡ್ತಾರೆ?
ನಾವಿದ್ರೆ ಕೆಲಸ ಮಾಡ್ತಾರೆ, ಇದ್ರೆ ಕೆಲಸನೇ ಮಾಡಲ್ಲ.
ಆ ಮೇಸ್ತ್ರಿಗಳಿಗೂ ಹೋಗ್ಲಿ, ಒಂದು ವಾರ್ಡ್ ಒಂದು ರೌಂಡ್ ಎಷ್ಟಾಗುತ್ತೆ? ನಾನು ಹೇಳಿ ಸರ್, ಟೂ ವೀಲರ್ ಓಡಾಡ್ರಿ ಸಾಕು ನೀವು ಅಂತ.
ಸರ್, ಬೇಗ ಬಂದು
ಆ ಟೂ ವೀಲರ್ ಕೂಡ ಓಡಾಡಲ್ಲ ಸ್ವಾಮಿ, ಹೋಗ್ತಾನೆ ಇರ್ತಾರೆ ರೋಡಲ್ಲಿ, ಅವ್ರ ಪಕ್ಕದಲ್ಲಿ ಕಸ ಬಿದ್ದರೆ ಹೋಗ್ತಾನೆ ಇರ್ತಾರೆ.
ಆಯ್ತು ಸರ್.
ನಾನು ಎಷ್ಟು ಸತಿ ಹೇಳಿದ್ದೀನಿ ಸರ್, ನಿಮ್ಗೆ ಹೇಳಿದ್ದೀನಿ, ಇಲ್ಲ ಹೇಳಿದ್ದೀನಿ. ಮತ್ತೆ ಏನ್ ಸರ್ ಅದು ಬರೀ ಹೇಳಿ ನಾವು ಅಷ್ಟು ಅದು ಅದನ್ನ ಏನಾದ್ರು ಬಂದು ಒಂದು ಮಾಡಿ ಸರ್.
ರೂಮ್ ಇರ್ಬೇಕು ಸರ್.
ಸರ್, ಅವತ್ತು ಒಂದ್ ದಿವಸದ್ದಲ್ಲ ಸರ್, ನಾನು ಅವತ್ತು ಮಾಡಿದ ಇಲ್ಲ ಅಂತ ಹೇಳ್ತಾ ಇಲ್ಲ. ಅವತ್ತು ಒಂದ್ ದಿವಸ ಮಾಡ್ಬಿಟ್ರೆ ಸಾಕ ಸರ್? ಮತ್ತೆ ನಾನು ಹೇಳೋರು ಹಂಗೆ ಇರ್ಬೇಕಾ ಸರ್? ಅದನ್ನ ಗುಡ್ಡೆ ಮತ್ತೆ ನೀವು ಮಾಡಿಸಿದ್ರಲ್ಲ, ಅದನ್ನ ನೆಕ್ಸ್ಟ್ ಡೇ ಗುಡ್ಡೆ ಹೆಚ್ಚಕ್ಕೂ ಮತ್ತೆ ಮೇಡಮ್ ನಾನು ಹೇಳ್ಬೇಕಾಗಿತ್ತು. 3 ಡೇಸ್ ಆಯ್ತು. ನಾನು ಹೇಳ್ತಾ ಇಲ್ಲ ಮೇಡಮ್, 3 ಡೇಸ್ ಆದ್ಮೇಲೆ ಮತ್ತೆ ಮಾಡಿದ್ದಾರೆ.
ಆಯ್ತು ಸರ್, ರೆಡಿ ಮಾಡ್ಸರ್.
ಕೇಳ್ಕೊಳ್ಳಿ. ಅಟೆಂಡ್
ಆ ಕೆಲಸ ನಿಮ್ದೆ ಮೇಡಮ್, ನಾನು ಮತ್ತೆ ಮಾಡ್ಬೇಕಾ, ಮಾನಿಟರ್ ಮಾಡ್ಬೇಕಾ?
ಮೇಸ್ತ್ರಿಗಳೆಲ್ಲ ಕರೆಸಿ.
ಸರ್, ಆಗುತ್ತೆ, ಕೂತ್ಕೊಳ್ಳಿ ಸರ್.
ಸರ್, ಆಮೇಲೆ ಜಿಲ್ಲೆಯಲ್ಲಿ ಕನಿಷ್ಠ ಪಕ್ಷ ಏನಿಲ್ಲ ಅಂತ ಹೇಳಿದ್ರು ಎಲ್ಲ 40% ಅಧಿಕಾರಿಗಳ ಇಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಎಲ್ಲ ಜಿಲ್ಲೆ ನಮ್ಮ ಜಿಲ್ಲೆನೇ ಅಂತಲ್ಲ, ಎಂಟೈರ್ ಕರ್ನಾಟಕ ತಗೊಂಡ್ರೆ 40% ಒಂದೊಂದು ಜಿಲ್ಲೆಯಲ್ಲೂ ಸ್ಟಾಫ್ ಕಡಿಮೆ ಇದೆ. ಇರೋರ್ನ 60% ಇರ್ಬೋದು ಬಹುಶಃ, ಆದರೆ ಇರೋರ ಹತ್ರ ನಾವು ಭಾಳ ಪ್ರೀತಿಯಿಂದ, ಎಲ್ಲರಿಗೂ ಜವಾಬ್ದಾರಿ ಇದೆ, ಎಲ್ಲರೂ ಭಾಗವಹಿಸ್ಬೇಕಾಗ್ತದೆ. ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ನಾನು ಆರ್ಡ್ರ್ ಮಾಡ್ತಾ ಇದ್ದೀನಿ, ನೀನು ಮಾಡು ಅನ್ನೋದಕ್ಕಿಂತ ಜೊತೆಗೆ ನಮ್ಮದು ಕೂಡ ಎರಡೂ ಕೈ ಚಪ್ಪಾಳೆ ಹೊಡೆದ್ರೆ ಮಾತ್ರ ನಾವು ಯಾವುದಾದ್ರೂ ಮಾಡೋಕ್ಕೆ ಸಾಧ್ಯ ಆಗ್ತದೆ. ಒಂದು ಕೈ ಚಪ್ಪಾಳೆ ಹೊಡೆದು ಆರ್ಡ್ರ್ ಮಾಡಿದ್ರೆ ಪ್ರಯೋಜನ ಇಲ್ಲ. ಸ್ಟಾಫ್ ಕಡಿಮೆ ಇದೆ, ನಾವು ಹೊಂದಿಕೊಂಡು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಹೋದಾಗ ನಾವು ಸ್ವಚ್ಛ ಮಾಡೋದಕ್ಕೆ ನಮಗೂ ಜವಾಬ್ದಾರಿ ಇದೆ.
ಸರ್,
ಖರ್ಚು ಮಾಡುವಷ್ಟು ಹಣ ನಾನೇ ಇಲ್ಲ, ನಾನೇ ಒಂದ್ 2 JCB ಕಳಿಸ್ಕೊಡ್ತೀನಿ.
ಈಗ JCB ನಂತರದ್ದು ಫಸ್ಟ್ ನೀವು ಮಾರ್ಕ್ ಮಾಡಿ ಅವ್ರಿಗೊಂದು ಅವೇರ್ನೆಸ್ ಕೊಡಿ, ಇಲ್ಲಿವರೆಗೂ ನಗರಸಭೆ ಜಾಗ ಇದೆ, ನೀವು ತಕ್ಕೊಳ್ಳಿ ಅಂತ.
ಸರ್, ಈಗ BB road ಅಲ್ಲಿ ಏನಾಗಿದೆ ಸರ್, ಹೂವಿನ ಮಾರ್ಕೆಟ್ ಹೋಗೋದಕ್ಕೆ ರಸ್ತೆ ಅದೇ ಇರೋದು. ದಿನ ಬೆಳಗ್ಗೆ ಆದ್ರೆ 2-3ರಿಂದ ಆಕ್ಸಿಡೆಂಟ್ ಆಗ್ತಾ ಇದಾವೆ. ರೋಡಲ್ಲಿ ಏನಾಗಿದೆ ಅಂದ್ರೆ ಫುಟ್ಪಾತ್ ರೋಡ್ ಎಲ್ಲಿದೆ ಅಲ್ಲಿವರೆಗೂ BB ರಸ್ತೆಯಲ್ಲಿ ಮುಂದಿನವರೆಗೂ ಬಂದಿದೆ. ನಾನು ಹಿಂದಿನ ಮೀಟಿಂಗ್ ಅಲ್ಲೂ ಹೇಳಿದ್ದೀನಿ ಸರ್, ಓಡಾಡೋದಕ್ಕೆ ತೊಂದರೆ ಆಗ್ತಾ ಇದೆ. ಆ ರೋಡಲ್ಲಿ ಯಾರು ಎನ್ಕ್ರೋಚ್ ಮುಂದೆ ಬಂದಿದ್ದಾರೆ, ಅವ್ರಿಗೊಂದು ನೋಟಿಸ್ ಕೊಡಿ.
ರೈಲ್ವೆ ಗೇಟ್ ಇಂದ ಎಲ್ಲ ಮಾರ್ಕ್ ಮಾಡ್ಬಿಟ್ಟು ಅವ್ರಿಗೆಲ್ಲ ಕೊಡಿ, ಅವೇರ್ನೆಸ್ ಕೊಡಿ, ಯಾರು ತಕೊಂತಾರೆ ನೋಡ್ಕೊಳ್ಳೋ ನಂತರ ನಾವು ಏನಿದೆ ನೋಟಿಸ್ ಕೊಟ್ಟು JCB ತಗೊಂಡೋಗ್ತೀವಿ. ಆಯ್ತಾ? ಯಾವಾಗ ಮಾಡ್ತೀರಾ ಅದು ಹೇಳ್ಬಿಡಿ, ಯಾವಾಗ ಸ್ಟಾರ್ಟ್ ಮಾಡ್ತೀರಾ ಅರುಣ್?
ಮಾರ್ಕಿಂಗ್ ಸೋಮವಾರದಿಂದ ಮಾಡೋಣ, ಸೋಮವಾರ ಮಂಗಳವಾರ.
ಹಾಂ,
ಇಲ್ಲ ಸರ್, ನಾನು ಹಿಂದಿನ ಮೀಟಿಂಗ್ ಅಲ್ಲೇ ಹೇಳಿದ್ದೀನಿ ಅದ್ರ ಬಗ್ಗೆ ನಿಮಗೆ. ಇವಾಗ ಹಿಂದಿನ ಜನರಲ್ ಬಾಡಿ ಮೀಟಿಂಗ್ ಅಲ್ಲಿ ಹೇಳಿದ್ದೀನಿ. ಈಗ ಪಾಪ ನಮ್ಮ ಹೊಸ ಅಧ್ಯಕ್ಷರು ಅವರೇನೋ ಬಿಸಿ ಇದ್ದಾರೆ. ಸಮಸ್ಯೆ ಮೀಟಿಂಗ್ ಕರಿಬೇಡಿ.
ಇಲ್ಲ, ಕೇಳ್ತಾ ಇದೀವಿ.
ಮತ್ತೆ ಏನ್ ಕೇಳ್ತಾ ಇದ್ದೀರಾ? ಮೀಟಿಂಗ್ ಯಾಕೆ ಕರೀತೀರಾ ನೀವು? ನಿಮ್ ಬಾಡಿಗೆ ನೀವು ಓದ್ಕೊಳ್ಳೋದಂದ್ರೆ ನಾವೆಲ್ಲ ಹೋಗ್ತಾ ಇರ್ತೀವಿ ಅಷ್ಟೇ.
ಹೇಳಿ ಅಧ್ಯಕ್ಷ.
ಮತ್ತೆ ಕೇಳ್ತಾ ಇದೀವಲ್ವಾ?
ಕೇಳ್ತಾ ಇದೀವಿ.
ಈ ಸಮಸ್ಯೆ ಹೇಳ್ತಾ ಇದೀನಿ, ಅದನ್ನ ಕೇಳ್ಬೇಕಲ್ವಾ?
ಹೇಳ್ತಾ ಇದ್ದಾರೆ.
ಅರುಣ್, 9.
ನಾನು ಊರಿನ ಬಗ್ಗೆನೇ ಕೇಳ್ತಾ ಇರೋ ಸಮಸ್ಯೆ, ನನ್ನ ಸಮಸ್ಯೆ ನಾನು ಏನು ಕೇಳ್ತಾ ಇಲ್ಲ.
ನಾವು ಹೋಗಿ ಬೆಲ್ಟ್ ಅಲ್ಲೇ ಅದು ಮಾಡ್ಕೊಂಡ್ ಬಂದಿದ್ದೀವಿ.
ಈಗ 9ನೇ ತಾರೀಕು ಬೆಂಗಳೂರಲ್ಲಿ ಒಂದು ಕೋರ್ಟ್ ಇದೆ ಸರ್.
ಆಯ್ತು, 11ರಿಂದ ಸ್ಟಾರ್ಟ್ ಮಾಡಿ.
ಮಂಗಳವಾರದಿಂದ ಅಟೆಂಡ್ ಮಾಡಿ. ನಿಮಗೂ ಇದೆ.
ಮಂಗಳವಾರನೇ 9, 11th start ಮಾಡಿಲ್ಲ ಅಂದ್ರೆ 11.
ಸರಿ.
11ರಿಂದ ಒಂದು 2 ಡೇಸ್ ಟೈಮ್ ತಗೊಂಡ್ರೆ ಎಲ್ಲ ಫುಲ್.
RO ಸಾಹೇಬ್ರೆ, ಕಲೆಕ್ಷನ್ ವಿಶೇಷ ಮಾಡಿ ತಿಂಗಳು ಹೇಳ್ರಿ.